ವೆರಿ ಗುಡ್ ಪಾಯಿಂಟ್ ಹೇಳಿದೆ ಇವತ್ತು ಎರಡು ಸಾವಿರ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಇರ್ತಕ್ಕಂಥ ಹದಿನೇಳು ನೂರು ಸಾವಿರ ಕೋಟಿ ಸ್ವಿಸ್ ಬ್ಯಾಂಕ್ ಅಲ್ಲಿ ಇವತ್ತು ಮೂವತ್ತೇಳು ಸಾವಿರ ಕೋಟಿ ಇದೆ ಎಷ್ಟಿದೆ ಎಷ್ಟಿದೆ ಸರ್ ಮೂವತ್ತೇಳು ಸಾವಿರ ಕೋಟಿ ಸ್ವಿಸ್ ಬ್ಯಾಂಕ್ ನಲ್ಲಿ ಇದೆ ಕಾಲದಲ್ಲಿ ಲೇಖೆ ಹೆಂಗೆ ಸ್ವಿಸ್ ಬಿಕ್ ಸ್ವಿಸ್ ಬ್ಯಾಂಕ್ ಸಹ ಪೈಸಾ ಲೇಖೆ ಹೆಂಗ್ ಅಂತ ಹೇಳಿದ್ರು ಯಾರು ಒಂದ್ ಎರಡನೇ ಇವ್ರು ಏನು ಹೇಳಿದ್ರು ಡಿಮಾನಿಟೈಸ್ ಮಾಡಿದ್ರು ಏನು ಹೇಳಿದ್ರು ಡಿಮಾನಿಟೈಸ್ ಮಾಡಿದ್ರು ಇವತ್ತು ಇನ್ಕಮ್ ಟ್ಯಾಕ್ಸ್ ನವ್ರು ಹೇಳ್ತಾ ಇದ್ದಾರೆ ಎಲ್ಲನ್ನ ಕ್ಯಾಶ್ ಕಂಡು ಬಂದಲ್ಲಿ ನೀವು ನಮಗೆ ಮಾಹಿತಿಯನ್ನು ಕೊಟ್ರೆ ನಿಮಗೆ ಇನಾಮ್ ಕೊಡ್ತೀವಿ ಅಂತ ಹೇಳ್ತಾರೆ ಯಾರು ಹೇಳ್ತದ ಯಾರು ಹೇಳ್ತದ ಮತ್ತೆ ಯಾಕೆ ಇದು ಎಲ್ಲಿ ದುಡ್ಡು ಇಲ್ಲ ಕ್ಯಾಶ್ ಅವೈಲಬಲ್ ಅಂತ ಇವರೇ ಹೇಳ್ತಾರೆ ಹೌದಲ್ಲ ಭ್ರಷ್ಟಾಚಾರ ಇಲ್ಲ ಅಂತ ಇವರೇ ಹೇಳ್ತಾರೆ ಆಯ್ತಾ ಯಾವ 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 ಮಾನದಂಡದಲ್ಲಿ ಹೇಳ್ತಾರೆ ಇವರು ನಾನು ಬಾಳಸಲ್ಲಿ ಹೇಳಿದೀನಿ ನೀವು ಬೇಕೇ ಕೇಳಿ ನೋಡ್ರಿ ಪ್ರಭಾ ಸಾಹಿಬರಿಗೆ ಎಂಪಿ ರಾಜ್ಯದಲ್ಲಿ ಒಂದೇ ಒಂದು ಮೊಬೈಲ್ನಲ್ಲಿ ಏಳು ಲಕ್ಷ ಜನಕ್ಕೆ ಐದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ಎಷ್ಟು ರೀ ಎಷ್ಟು ಏಳು ಲಕ್ಷ ಜನಕ್ಕೆ ಒಂದೇ ಮೊಬೈಲ್ ಐದು ಲಕ್ಷ ಕೊಟ್ಟಿದ್ದಾರೆ ಒಂದೇ ಮೊಬೈಲ್ ನಂಬರ್ನಲ್ಲಿ ಮೂವತ್ತೈದು ಸಾವಿರ ಕೋಟಿ ಎಷ್ಟು ಸರ್ ಮೂವತ್ತೈದು ಸಾವಿರ ಕೋಟಿ ಅದಾನಿ ಪೋರ್ಟ್ ನಲ್ಲಿ ಇಪ್ಪತ್ತೊಂದು ಸಾವಿರ ಕೋಟಿ ಇವರೇ ಸರ್ಕಾರ ಹಿಡ್ದಿರೋದು ಏನ್ ಹಿಡ್ದಿದೆ ಡ್ರಗ್ಸ್ ಹಿಡ್ದಿದೆ ಆ ಡ್ರಗ್ಸ್ ದುಡ್ಡನ್ನ ಮೊನ್ನೆ ಪೆಲ್ಗಾಮ್ ಆಯ್ತಲ್ಲ ಪೆಲ್ಗಾಮ್ ನಲ್ಲಿ ಯೂಸ್ ಆಗಿದೆ ಅಂತೇಳಿ ನಾನು ಹೇಳ್ತಾ ಇಲ್ಲ ಎನ್ಐದವ್ರು ರಿಪೋರ್ಟ್ ಸುಪ್ರೀಂ ಕೋರ್ಟ್ಗೆ ಕೊಟ್ಟಿದ್ದಾರೆ ಅಂಡೋಬಾನ್ ನಿಕೋಬಾರ್ ನಲ್ಲಿ ಮೂವತ್ತಾರು ಸಾವಿರ ಕೋಟಿ ಡ್ರಗ್ಸ್ ಸಿಕ್ಕಿದೆ ಮೂವತ್ತಾರು ಸಾವಿರ ಕೋಟಿ ಮೂವತ್ತಾರು ಸಾವಿರ ಕೋಟಿ ಡ್ರಗ್ಸ್ ಸಿಕ್ಕಿದೆ ಬಾಂಬೆ ಪೋರ್ಟು ಅದಾನಿ ಪೋರ್ಟು ಗುಜರಾತ್ ಪೋರ್ಟು ಅಂಡೋಬಾನ್ ನಿಕೋಬಾರ್ ಪೋರ್ಟ್ ನಲ್ಲಿ ಇದು ಮೇಲ್ನೋಟಕ್ಕೆ ಸಿಕ್ಕಿರ್ತಕ್ಕಂಥದ್ದು ಒಂದು ಲಕ್ಷ ಕೋಟಿಕ್ಕೂ ಹೆಚ್ಚು ಡ್ರಗ್ಸ್ ಸಿಕ್ಕಿದೆ ಬೆಟ್ಟಿಂಗ್ ಆ್ಯಪ್ಸು ಬೆಟ್ಟಿಂಗ್ ಗೇಮ್ಸು ಕ್ರೈಮು ಇವ್ರಿಗೆ ಫಸ್ಟ್ ಹೇಳಿ ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ ನೀವು ಹೋಗಿ ಏನೋ ನ್ಯಾಷನಲ್ ಕ್ರೈಮ್ ರಿಪೋರ್ಟ್ ಬ್ಯೂರೋ ರಿಪೋರ್ಟ್ ಇದೆಯಲ್ಲ ಅದನ್ನೇ ತೋರಿಸ್ತಾ ಇಲ್ಲ ಅವರು ಇದ್ರ ಬಗ್ಗೆ ಸಮರ್ಪಕವಾಗಿ ಚರ್ಚೆ ಮಾಡಿದ ಮಾಡಕ್ಕೆ ಮಾಡೇ ಕೇಳಿರಿ ಭಾರತ ಆಗಿದೆ ಈಗ ಹೆಂಗಿದೆ ಗೊತ್ತಾ ಈ ದೇಶದಲ್ಲಿ ಐದರಿಂದ ಆರು ಪರ್ಸೆಂಟು ಆವರೇಜ್ ಗ್ರೋತ್ ಇದ್ದೇ ಇರ್ತದೆ ನಿಮ್ಮಮ್ಮನೂ ಈ ದೇಶದ ಪ್ರಧಾನಮಂತ್ರಿ ಆದ್ರೆ ನಮ್ಮಮ್ಮನ ಈ ದೇಶದ ಪ್ರಧಾನಮಂತ್ರಿ ಆದರೂ ನಡೆದ ನಡೀತೈತೆ ಇದಕ್ಕೇನು ಭಾಳ ಬೇಡ ಇವರೇನು ವಿಶ್ವಗುರು ವಿಶ್ವಗುರು ಅಂತ ಹೇಳ್ಕೊಂತ ಇವತ್ತು ಇವತ್ತೇನಿದೆ ಯಾವ ವಿಶ್ವಗುರುಗಳು ಯಾವ ದೇಶಗಳು ನಮ್ಮನ್ನು ಏನು ನೋಡ್ತಾ ಇದಾವೆ ಇವತ್ತು ಇವತ್ತು ನಿಮ್ಮ ಶ್ರೀಲಂಕೆಯಲ್ಲಿದೆ ಅಲ್ಲಿ ಇದೆ ನಿಮಗೆ ನೇಪಾಲ್ ಹಿಂದೂ ಕಂಟ್ರಿ ನಮ್ಮ ಪರವಾಗಿ ಏನು ಮಾತನಾಡ್ತಾರೆ ಹಂಡ್ರೆಡ್ ಪರ್ಸೆಂಟ್ ನೇಪಾಲ್ ಇಸ್ ಹಿಂದೂ ಕಂಟ್ರಿ ಪರವಾಗಿ ಏನು ಮಾತನಾಡ್ತಿದೆ ಪಾಕಿಸ್ತಾನ ಬಿಟ್ಬಿಡ್ರಿ ಬಾಂಗ್ಲಾದೇಶ್ ಬಿಡ್ರಿ ಬೋಟ್ ಭೂಟಾನ್ ಬಿಡ್ರಿ ಯಾವ ದೇಶಗಳು ನಂಬರ ಮಾತನಾಡ್ತಾ ಇದಾವೆ ಏನಾನು ಚರ್ಚೆ ಮಾಡಿದ್ರೆ ಮಾಡಿ ಕೇಳ್ರಿ ಜೋಶಿ ಸಾಹೇಬ್ರಿ ಒನ್ ಟು ಒನ್ ಮಾತಾಡೋಣ ಆರೋಪಕ್ಕೆ ನಾನು ಉತ್ತರ ಕೊಡೋಕ್ಕಾಗೋದಿಲ್ಲ ಈಗ ಅವರೇ ನೀವು ಕೇಳಬೇಕು ಯಾಕಂದ್ರೆ ಅವರು ಸೀನಿಯರ್ ಮೋಸ್ಟ್ ಮ್ಯಾನ್ ಇದ್ದಾರೆ ನನಗೆ ಅವ್ರ ಬಗ್ಗೆ ಅಪಾರ ಗೌರವ ಇದೆ ಅವ್ರ ಒಂದು ಸಮಾಜವಾದಿ ಮೂಮೆಂಟ್ನಿಂದ ಬಂದಿರತಕ್ಕಂಥದ್ದು ನನಗೆ ಅವ್ರ ಬಗ್ಗೆ ಭಾಳ ಕಳಕಳಿ ಹಾಗೂ ಗೌರವ ಇದೆ ಅವ್ರು ಹೇಳಿರ್ತಕ್ಕಂಥದ್ದು ನಾನು ಕೌಂಟರ್ ಕೊಡಕ್ಕೂ ಹೋಗೋದಿಲ್ಲ ಈ ಫಿಯಾಸ್ ಮೇಡ್ ಎನ್ ಅಲಿಗೇಷನ್ ಪ್ಲೀಸ್ ಅವ್ರನ್ನ ನೀವು ದಯಮಾಡಿ ಕೇಳಿ ಆ ದುಡ್ಡಲ್ಲೇ ಚಂದ ತಗೊಂಡು ಇವರು ಆಫೀಸ್ಗಳು ಕಟ್ಕೊಂತ ಇದಾರೆ ಗೋ ಮಾತೆ ಬಹಳ ದೊಡ್ಡ ಮೊನ್ನೆ ನೋಡಿದೆ ಯಾರ್ದು ಇವ್ರದ್ದು ಮೋದಿ ಸಾಹೇಬ್ರದ್ದು ವಿಡಿಯೋ ನೋಡಿದೆ ಒಂದು ಸಣ್ಣ ಗೋಮಾತೆ ನೆಟ್ಕೊಂಡು ಹಿಂಗೆಲ್ಲ ರಮಿಸೋದು ಇವತ್ತು ಮೂರನೇ ಸ್ಥಾನದಲ್ಲಿ ಇದೀವಿ ಬೀಫ್ ಎಕ್ಸ್ಪೋರ್ಟ್ ನಲ್ಲಿ ನಾವು ಮೂರನೇ ಸ್ಥಾನದಲ್ಲಿ ಇದೀವಿ ದೇಶದಲ್ಲಿ ಅವ್ರ ಹತ್ರನೂ ಚಂದ ತೊಂತಾರೆ ಇವರು ಅವ್ರು ಚಂದ ತಗೊಂಡು ಎಲೆಕ್ಷನ್ ಎಲೆಕ್ಟ್ರಾನ ದುಡ್ಡು ಮಾಡ್ಕೊಂಡು ಇವತ್ತು ಸುಪ್ರೀಂ ಕೋರ್ಟ್ ಅದು ಸಂಪೂರ್ಣವಾಗಿ ಅದು ಅನ್ಕಾನ್ಸ್ಟಿಟ್ಯೂಷನ್ ಅಂತ ಹೇಳಿದೆ ಅದ್ರ ಬಗ್ಗೆ ಚರ್ಚೆ ಮಾಡ್ತಾರಾ ಮುನಿ ಏನ ಐತೆ ನಿಮ್ಗೆ ಬರ್ತಾರೆ ಹೇಳ್ತಾರೆ ಹೋಗ್ತಾರೆ ನಾವು ಕೇಳಿದ್ರೆ ಪ್ರಶ್ನೆ ಪಟ್ಟಿ ಇಟ್ಕಳ್ರಿ ನೀವು ದಯಮಾಡಿದ್ನ ಕೇಳ್ರಿ ಆಮೇಲೆ ಇವತ್ತು ಎರಡು ಸಾವಿರ ರೂಪಾಯಿ ನೋಟ್ ಬಗ್ಗೆ ಮಾತಾಡ್ತಾರ ಡಿಮಾನಿಟೇಷನ್ ಆಯ್ತಲ್ಲ ಡಿಮಾನಿಟೇಷನ್ ಆಗಕ್ಕಿಂತ ಮುಂಚೆ ಹದಿನಾರು ಲಕ್ಷದ ಮೂವತ್ತ್ ಮೂರು ಸಾವಿರ ಕೋಟಿ ನೋಟ್ಗಳು ಸರ್ಕುಲೇಷನ್ ಇತ್ತು ಇವತ್ತು ಮೂವತ್ತೈದು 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 ಲಕ್ಷ ಕೋಟಿ ನೋಟ್ಗಳು ಸರ್ಕುಲೇಷನ್ ಇದೆ ಅವಾಗ ಹದಿನಾರು ಲಕ್ಷ ಕೋಟಿ ನೋಟ್ ಇದ್ರೆ ಇವತ್ತು ಮೂವತ್ತ್ ಮೂರು ಲಕ್ಷ ಕೋಟಿ ನೋಟ್ ಸರ್ಕ್ಯುಲೇಷನ್ ಇದೆ ಇವತ್ತು ಎರಡು ಸಾವಿರ ರೂಪಾಯಿ ನೋಟ್ ಎಲ್ಲಿ ಇದೆ ಏನ್ರೀ ನಿಮಗೆ ನೋಡಿದ್ರ ಎಲ್ಲ ಎರಡು ಸಾವಿರ ರೂಪಾಯಿ ನೋಟು ಇದು ಎರಡು ಸಾವಿರ ರೂಪಾಯಿ ನೋಟು ಮತ್ತೆ ಯಾಕಿಲ್ಲ ಕೇಳ್ಬೇಕಿಲ್ಲ ಎರಡು ಸಾವಿರ ರೂಪಾಯಿ ನೋಟ್ ಎಲ್ಲಿದೆ ನಲ್ವತ್ತು ಸಾವಿರ ಕೋಟಿ ಖರ್ಚಾಗಿದೆ ಎರಡು ಸಾವಿರ ರೂಪಾಯಿ ನೋಟ್ ಮಾಡ್ಲಿಕ್ಕೆ ನೋಟ್ ಇಲ್ಲ ಯಾರು ಉತ್ತರ ಒಂದು ಅಧ್ಯಯನ ಮಾಡಿ ಕೇಳಿದ್ರು ಬಗ್ಗೆ ಏನು ಹಂಗೆ ಇಡೀ ದೇಶದಲ್ಲಿ ಏನೋ ಒಂದು ರೆವಲ್ಯೂಷನ್ ಆದ್ರೆ ಇವತ್ತು ಎರಡು ಸಾವಿರ ರೂಪಾಯಿ ನೋಟ್ ಇಲ್ಲ ಯಾವತ್ತು ಬಿಗ್ಗರ್ ಯಾವತ್ತು ಡಾಮಿನೇಷನ್ ನೋಟು ಸರ್ಕ್ಯುಲೇಷನ್ ಅಲ್ಲಿ ಜಾಸ್ತಿ ಆದರೆ ಎಕಾನಮಿ ಹೊಡೆತ ಬೀಳ್ತದೆ ಇವತ್ತು ಅವಾಗ ಏಯ್ಟಿ ಸಿಕ್ಸ್ ಪರ್ಸೆಂಟ್ ಇರ್ತಕ್ಕಂಥ ಸರ್ಕುಲೇಷನ್ ಇವತ್ತು ನೈಂಟಿ ಫೋರ್ ಪರ್ಸೆಂಟ್ ಹೋಗಿದೆ ಅಂದ್ರೆ ಎರಡು ಸಾವಿರ ರೂಪಾಯಿ ನೋಟ್ ಜಾಸ್ತಿ ಆದರೆ ದುಡ್ಡನ್ನ ಹಿಡ್ಕೊಳ್ಳೋಕೆ ಭಾಳ ಈಸಿ ಈ ದುಡ್ಡು ಇರ್ತಕ್ಕಂಥದ್ದು ಸೌಕಾರ ಹತ್ರ ಅದಕ್ಕೆ ಇವತ್ತು ಒಂದು ಪರ್ಸೆಂಟು ಇರ್ತಕ್ಕಂಥ ಈ ದೇಶದ ಜನರ ಹತ್ರ ಸುಮಾರು ಐವತ್ತು ಪರ್ಸೆಂಟ್ ಈ ದೇಶದ ಆಸ್ತಿ ಅವ್ರ ಹತ್ರ ಇರೋದು ಇದ್ರ ಬಗ್ಗೆ ಚರ್ಚೆ ಮಾಡ್ತಾರ ಸುಮ್ಮನೆ ಏನೋ ಬರ್ತಾರೆ ಮಾತನಾಡ್ತಾರೆ ಅವ್ರು ಇರ್ತತೆ ಹೇಳ್ತತೆ ಹೋಗ್ತಾರೆ ಅದು ಬಿಟ್ಟರೆ ಯಾವ್ದು ಒಂಟು ಒಂದು ಮಾತಾಡಕ್ಕೆ ಕೇಳಿ ಮಧ್ಯದಲ್ಲಿ ಕೇಳಿ ಡಾಲರ್ ಬಗ್ಗೆ ಮಾತಾಡ್ತಾರೆ ಯಾಕೆ ಡಾಲರ್ ಜಾಸ್ತಿ ಅಂತ ಕೇಳ್ರಿ ಉತ್ತರ ಕೊಟ್ಟಿರಲ್ಲ ಬಿಟ್ಟವ್ರಿಗೆ ಉತ್ತರ ಕೊಟ್ಟಾರೀ ಡಾಲರ್ ಬಗ್ಗೆ ನಮ್ಮ ಅಕ್ಕ ತಂಗಿಯರು ಪಾಪ ಬಡವ್ರು ಬಂಗಾರ ತಗೊಂತಿದ್ರು ಇಪ್ಪತ್ತೊಂಬತ್ತು ಬಂಗಾರ ಇತ್ತು ಇವತ್ತು ಎಷ್ಟು ಆಗಿದ ಬಂಗಾರ ಮತ್ತೆ ಕೊಡಿ ಕೇಳಿ ಜೋಶಿ ಸಾಹೇಬರಿಗೆ ಓಕೆ ಕೇಳಿರಿ ಇದಕ್ಕೆ ಉತ್ತರ ಕೊಟ್ಟರೆ ಆಮೇಲೆ ಬರ್ರಿ ಓಕೆ ಸರ್ ಈ ನಾನು ಹೇಳಿರೋ ಪ್ರಶ್ನೆಗಳು ನೀವು ಪಟ್ಟಿ ಮಾಡ್ಕೊಳ್ರಿ ಅವ್ರಿಗೆ ತೋರಿಸ್ರಿ ಉತ್ತರ ಕೊಟ್ಟ ಆಮೇಲೆ ಮುಂದೆ ಮಾತಾಡ್ರಿ ಇದು ಭಾರತ ದೇಶದಲ್ಲಿ ಆಮೇಲೆ ವಿಶೇಷವಾಗಿ ನಮ್ಮ ಹುಳಿ ಧಾರವಾಡದಲ್ಲಿ ಕರ್ನಾಟಕ ಕೆಲವು ಸಿಟಿಗಳಲ್ಲಿ ನೀರು ಹೆಚ್ಚಿ ಹೋಗಿರ್ತಕ್ಕಂಥದ್ದು ಮನೆಗಳಲ್ಲಿ ಹೋಗಿರ್ನ ಸರ ಸಾರ್ವಜನಿಕರಿಗೆ ತೊಂದರೆ ಆಗಿರ್ತಕ್ಕಂಥದ್ದು ನಾವು ತಮ್ಮ ಮುಖಾಂತರ ಮಾಧ್ಯಮ ಮುಖಾಂತರ ಎಲ್ಲ ಜನ ನೋಡಿದ್ದಾರೆ ಸೊ ಇದಕ್ಕೆ ಕೆಲವು ಯಾವ ಪಾಯಿಂಟ್ಸ್ಗಳನ್ನ ಅದನ್ನ ಕಂಡಿಡಿದೀವಿ ಶಾಸಕರಾಗಿರ್ತಕ್ಕಂಥ ಪ್ರಸಾದ್ ಅಪ್ಪ ಅವರು ಅವರು ಡಿ ಸಿ ಜೊತೆ ಒಂದು ಮೀಟಿಂಗ್ ಮಾಡಿಕೊಂಡು ಅವ್ರ ಏರಿಯಾದಲ್ಲಿ ಅವರ ಸಂವಿ ಸೆಗ್ಮೆಂಟಲ್ಲಿ ಎಲ್ಲಿ ಹಾಟಲ್ನೆಕ್ ಪ್ರಾಬ್ಲಮ್ಸ್ ಇದ್ದಾವೆ ಎಸ್ ಟೆಕ್ನ ಇನಿಷಿಯೇಟಿವ್ ಮೇಯರ್ ಅವರು ನಾವಿವತ್ತು ಕುತ್ಕೊಂಡ್ಬಿಟ್ಟು ಡಿ ಸಿ ಅವರು ಕಮಿಷನರ್ ಅವರು ಎಲ್ಲರೂ ಸೇರಿಬಿಟ್ಟು ಈ ಬಾಟಲ್ನೆಕ್ ಇಶ್ಯೂಸ್ ಎಲ್ಲೆಲ್ಲ ಇದ್ದಾವೆ ಅಂತೇಳಿ ನಾವು ಅಡ್ರೆಸ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಏನ್ರೀ ನೀವೆಲ್ಲ ಬಂದುಬಿಟ್ರಿ ನಾಳೆನೇ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಇದು ಇಟ್ ಇಸ್ ಗೋಂಟ್ ಟೇಕ್ ಲಾಟ್ ಆಫ್ ಟೈಮ್ ಬಟ್ ಈ ಇಂಥ ಒಂದು ಸಂದರ್ಭದಲ್ಲಿ ಸಾರ್ವಜನಿಕರು ಕೂಡ ನಮಗೆ ಸ್ವಲ್ಪ ಜಾಸ್ತಿ ಸಹಾಯ ಮಾಡಬೇಕು ಯಾಕಂದರೆ ಅವ್ರದ್ದು ಸ್ವಲ್ಪ ಕ್ಲೀನಿನೆಸ್ಸು ಅವ್ರ ಪ್ರಾಪರ್ಟಿನಲ್ಲಿ ಇರ್ತಕ್ಕಂಥ ಕ್ಲೀನಿನೆಸ್ಸು ಪ್ಲಾಸ್ಟಿಕ್ ಉಪಯೋಗ ಮಾಡ್ತಕ್ಕಂಥದ್ದು ಡ್ರೈ ವೇಸ್ಟು ವೆಟ್ ವೇಸ್ಟನ್ನ ಅವರು ಸ್ವಲ್ಪ ಮ್ಯಾನೇಜ್ಮೆಂಟ್ ಮಾಡಿ ರೋಡಿಗೆ ಹಾಕ್ಲಾರಂಗೆ ನಮಗೆ ಸ್ವಲ್ಪ ಸಹಕಾರ ಮಾಡಬೇಕು ಎಲ್ಲ ನಮ್ಮ ಹತ್ರ ಸರಿದೆ ಅಂತ ಹೇಳ್ತಾ ಇಲ್ಲ ಸರ್ ಕಾರ್ಪೊರೇಷನ್ಗೆ ಡ್ರಾಬ್ಯಾಕ್ಸ್ ಇದೆ ಕೆಲವು ಜಾಗದಲ್ಲಿ ರಾಂಗ್ ಪ್ಲಾನಿಂಗ್ ಆಗಿದೆ ಲೋ ಲೆವೆಲ್ ಏರಿಯಾದಲ್ಲಿ ಕೆಲವುಗಳು ಮನೆ ಕಟ್ಬಿಟ್ಟಿದ್ದಾರೆ ಸೊ ಎಕ್ಸ್ಟ್ರೀಮ್ ಕೆಲವು ಜಾಗದಲ್ಲಿ ರಾಂಗ್ ಪ್ಲಾನಿಂಗ್ ಆಗಿ ಜನಕ್ಕೆ ಸಾರದಕ್ಕೆ ತೊಂದರೆ ಆಗುತ್ತಿಲ್ಲ ಅಂತಲ್ಲ ಬಟ್ ಆಲ್ ಆ್ಯಂಡ್ ಆಲ್ ಬಟ್ ಸ್ಟಿಲ್ ಇಫ್ ಸಿಟಿಸನ್ಸ್ ಆರ್ ಅವೇರ್ ಇಫ್ ಎವ್ರಿಬಡಿ ಕ್ಯಾನ್ ಬಿ ಅವೇರ್ ಇನ್ ದಿಸ್ ಸಿಟಿ ದಟ್ ಸಿಂಗ್ ದಟ್ ದಿಸ್ ಸಿಟಿ ಬಿಲಾಂಗ್ಸ್ ಟು ಮೀ ಇದು ನನ್ನ ಸಿಟಿ ನಾನು ಈ ಸಿಟಿನ ಪ್ರೀತಿ ಮಾಡ್ತೀನಿ ಅಂತ ಆ ಒಂದು ಮನೋಭಾವನೆಯಿಂದ ಪ್ರತಿಯೊಬ್ಬರು ಸ್ವಲ್ಪ ಇಫ್ಟೆ ಪುಟ್ ಎಫರ್ಟ್ಸ್ ನಾವು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಚೇಂಜ್ ಮಾಡಲಿಕ್ಕೆ ಚೇಂಜ್ ಕಾಣಲಿಕ್ಕೆ ಆಗುತ್ತಂತ ಆ ಒಂದು ಯೋಚನೆ ಇಟ್ಕೊಂಡು ಇವತ್ತು ನಾವೇ ಸಿಟಿ ಕ್ಲೀನ್ ಮಾಡ್ತಕ್ಕಂಥ ಡ್ರೈವ್ ಅಲಾಂಗ್ ವಿತ್ ಎಲ್ಲ ನಮ್ಮ ಅವರ ಕಾರ್ಮಿಕರ ಜೊತೆಗೆ ಒಂದು ಪ್ರಯತ್ನವನ್ನು ನಾವು ಶಾಸಕರು ಮೇಯರು ಡಿ ಸಿ ಎಲ್ಲ ಶಾಸಕರಿಗೆ ನಾವು ಹೇಳ್ಬಿಟ್ಟು ಕರೆಸ್ಬಿಟ್ಟು ಇದೊಂದು ಪ್ರಯತ್ನ ಮಾಡ್ತಾಯಿದ್ವಿ ಅವರಿಗೆ ಫಸ್ಟು ಈ ಇಂಪೋರ್ಟ್ ಎಕ್ಸ್ಪೋರ್ಟ್ ಡೆಫಿಸಿಟ್ ಎಷ್ಟಿದೆ ಕೇಳಿ ಕೇಳಿರಿ ಮೊದಲು ಇಂಪೋರ್ಟ್ ಎಕ್ಸ್ಪೋರ್ಟ್ ಡೆಫಿಸಿಟ್ ಅಂತ ಹೇಳ್ತಾರಲ್ಲ ಅದೆಷ್ಟಿದೆ ಅಂತ ಕೇಳಿ ಕೇಳಿರಿ ವಿಕ್ಸಿತ್ ಭಾರತನ ನಾವೆಲ್ಲ ಗೌರವಿಸ್ನಲ್ಲ ಬೇರೆ ಪ್ರಶ್ನೆ ಅವ್ರು ಯಾವಾಗಲೂ ಹಿಂಗೆ ಹೇಳ್ಬಿಟ್ರೆ ಆಯ್ತಾ ಯಾವ್ದನ್ನ ಸ್ಪೆಸಿಫಿಕ್ ಹೇಳ್ಬೇಕಲ್ಲ ಯಾವ ಫೀಲ್ಡಲ್ಲಿ ಗುರು ಆಗಿದ್ದೀವಿ ಯಾವ ಮಾಹಿತಿ ತಂತ್ರಜ್ಞಾನ ಏನಿದೆ ಅದೇ ರೀಲ್ಸ್ ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ ಭಾರತ ಸರ್ಕಾರದ ಫೇಸ್ಬುಕ್ ಭಾರತ ಸರ್ಕಾರದ ವಿದ್ಯುತ್ ಉತ್ಪಾದನೆ ಅಲ್ಲರಿ ವಿದ್ಯುತ್ ಉತ್ಪಾದನೆ ಹೆಂಗಿದ್ರು ಜಾಸ್ತಿ ಆಗತ್ತೆ ಪ್ರತಿ ವರ್ಷನೂ ಅದಲ್ಲ ನಾವು ಮಾತಾಡ್ತಕ್ಕಂಥದ್ದು ಸಾರ್ವಜನಿಕ ಜೀವನದಲ್ಲಿ ಎಕ್ಸ್ಟೆಂಟ್ ಎಷ್ಟಾಗಿದೆ ಅದ್ರ ಬಗ್ಗೆ ಕೂತ್ಕೊಂಡು ಚರ್ಚೆ ಮಾಡೋಣ ಅದ್ರ ಬಗ್ಗೆ ಪವರ್ ಪ್ರೈಸ್ ಕೂಡ ಜಾಸ್ತಿ ಆಗಿದೆ ಪವರ್ ಪ್ರೈಸ್ ಯಾಕೆ ಜಾಸ್ತಿ ಆಗಿದೆ ಕೋಲ್ ಮೈನಿಂಗ್ ಯಾರು ಸಿಕ್ಕಿದೆ ಈ ದೇಶದಲ್ಲಿ ಕೋಲ್ ಮೈನ್ಸ್ ಮಿನಿಸ್ಟರ್ ಅವರು ಇದ್ರಲ್ಲ ಅವರು ಯಾರು ಕೋಲ್ ಬ್ಲಕ್ಸ್ ಗಳು ಅಲಾಟ್ ಆಗಿದಾವೆ ಇವ್ರ ಕಾಲದಲ್ಲಿ ಪಿ ಯು ಯು ಕಂಪನಿಗಳು ಎಷ್ಟು ಮಾಡಿದ್ರು ನೀವು ಕೇಳ್ತಾರೆ ಯಾರ ನಾವು ದಯಮಾಡಿ ಕೇಳಿ ಅವರಿಗೆ ನಿಮ್ಮ ಕಾಲದ ಹತ್ತು ವರ್ಷ ಅವಧಿಯಲ್ಲಿ ಇಪ್ಪತ್ತೈದು ಪಿ ಎಸ್ ಯು ಕಂಪ್ನೀಸ್ಗಳು ಮಾರ್ಬಿಟ್ಟಿದ್ದಾರೆ ಯಾರು ಯಾರು ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಕಳೆದ ಹನ್ನೊಂದು ವರ್ಷದಲ್ಲಿ ಇಪ್ಪತ್ತೈದು ಪಿ ಎಸ್ ಯು ಕಂಪ್ನೀಸ್ಗಳು ಮಾರಿಬಿಟ್ಟಿದ್ದಾರೆ ಇದ್ರ ಬಗ್ಗೆ ಮಾತನಾಡ್ತಾರಾ ಸಿಂಪಲ್ ಹೇಳಿದ್ರೆ ರೀ ಐವತ್ತಾರು ರೂಪಾಯಿ ಡಾಲರ್ ತೊಂಬತ್ತು ರೂಪಾಯಿಗೆ ಆಗಿದೆ ದೇಶದ ಸಾಲದ ಇನ್ನೂರ ಇಪ್ಪತ್ತೈದು ಲಕ್ಷ ಕೋಟಿ ಆಗಿದೆ ಇವತ್ತು ನಮ್ಮ ಡಾಲರ್ ಏನು ನಾವು ಈ ಡಾಲರ್ ನೆಗೆಟಿವ್ ಜೊತೆಗೆ ಎಕ್ಸ್ಪೋರ್ಟ್ ಡೆಫಿಸಿಟ್ ಅಂತ ಹೇಳ್ತೀವಿ ಟೂ ಹಂಡ್ ಟೂ ಟೂ ಹಂಡ್ರೆಡ್ ಬಿಲಿಯನ್ ಡಾಲರ್ ಡೆಫಿಸಿಟ್ ಇದೆ ಎಕ್ಸ್ಪೋರ್ಟ್ ಡೆಫ್ಸಿಟ್ ಇದೆ ನೂರ ಐವತ್ತು ಬಿಲಿಯನ್ ಡಾಲರ್ದು ನಾವು ಚೈನಾದ ಇಂಪೋರ್ಟ್ ಮಾಡ್ತೀವಿ ಮೋದಿ ಸಾಹೇಬರು ಬಂದು ಮಾಡಿದ್ರೆ ಯಾವುದು ಫಾರಿನ್ ಪ್ರಾಡಕ್ಟ್ ಯೂಸ್ ಮಾಡಬೇಡ್ರಿ ಅಂತ ಹೇಳ್ತಾರೆ ಅದಾನಿ ಅಂಬಾನಿ ರಿಲಯನ್ಸ್ ಇವರೆಲ್ಲ ಥರದೇ ಚೈನಾ ಪ್ರಾಡಕ್ಟ್ಗಳು ಛತ್ರಿನ ಅಲ್ಲಿಂದ ತಂದು ಮಾರ್ತೀವಿ ನಾವು ಏನು ಮೇಕ್ ಇನ್ ಇಂಡಿಯಾ ಬಗ್ಗೆ ಮಾತನಾಡ್ತಿದ್ರು ಛತ್ರಿನ ತಂದು ಅಲ್ಲಿಂದ ಇಲ್ಲಿ ಮಾರ್ತೀವಿ ಈ ದೇಶದ ವ್ಯವಸ್ಥೆ ಹೆಂಗಿದೆ ದೇಶದ ವ್ಯವಸ್ಥೆ ಹೆಂಗಿದೆ ಸೊ ಇದ್ರ ಬಗ್ಗೆ ಸಮರ್ಪಕವಾಗಿ ಚರ್ಚೆ ಮಾಡಿದ್ರೆ ಮಾಡ್ತಾರಾ ಅಲ್ರೀ ನೀವು ಅಪ್ಪಳ ಮಾಡಿದ್ರೆ ಕೇಂದ್ರ ಸರ್ಕಾರಕ್ಕೆ ಇದು ಕೊಡೋದು ಈ ಹೋಟ್ಲಾಗ ಬೆಣ್ಣೆ ದೋಸೆ ತಿಂದೀವಿ ಬೆಣ್ಣೆ ದೋಸೆ ಜಾಸ್ತಿ ಮಾಡಿದರೆ ಪ್ರಧಾ ದೋಸಿಯವರಿಗೆ ಹೋಗಿ ಸನ್ಮಾನ ಮಾಡ್ತೀರಾ ನೀವು ಮೊಬೈಲ್ ಮ್ಯಾನುಫ್ಯಾಕ್ಚರಿಂಗ್ ಏನು ಗೌರ್ಮೆಂಟ್ ಆಫ್ ಇಂಡಿಯಾ ರೀ ಬಿ ಎಸ್ ಎನ್ ಎಲ್ ಎಲ್ಲೇ ಥಿಯೇಟರ್ ಮೊದಲು ಬಿ ಎಸ್ ಎನ್ ಎಲ್ ಎಲ್ಲ ಥಿಯೇಟರ್ ಹೋಗಿ ಮೊದಲು ಬಿ ಎಸ್ ಎನ್ ಅಲ್ಲು ಹತ್ತು ವರ್ಷ ಹಿಂದೆ ಯಾವ ಸ್ಥಾನದಲ್ಲಿತ್ತು ಎಷ್ಟು ಟವರ್ಗಳು ಇದ್ವು ಬಿ ಎಸ್ ಎನ್ ಎಲ್ ಎಷ್ಟು ಕನೆಕ್ಷನ್ ಇತ್ತು ಹದಿನೇಳು ನೂರು ಕೋಟಿ ಬಿ ಎಸ್ ಎನ್ ಎಲ್ ಯಾರಿಂದ ಬರ್ಬೇಕು ದುಡ್ಡು ಬಿ ಎಸ್ ಎನ್ ಎಲ್ಗೆ ಜಿಯೋ ಇಂದ ಬರಬೇಕು ಬಿಲ್ ಕೂಡ ರೇಸ್ ಮಾಡಿಲ್ಲ ಅವರು ನಾನು ಹೇಳ್ತಕ್ಕಂಥಲ್ಲ ಸಿ ಎ ಜಿ ರಿಪೋರ್ಟ್ ಹೇಳ್ತಕ್ಕಂಥದ್ದು ಸಿ ಎ ಜಿ ರಿಪೋರ್ಟ್ ನಲ್ಲಿ ಕೋಟಿ ಡಿಫಿಸಿಟ್ ಬಿಲ್ ಕೂಡ ರೇಸ್ ಮಾಡಿಲ್ಲ ಕೇಂದ್ರ ಸರ್ಕಾರ ಪ್ರಹ್ಲಾದ್ ಜೋಶಿ ಸಾಹೇಬ್ ಕೇಂದ್ರ ಸರ್ಕಾರ ಬಿ ಎಸ್ ಎನ್ ಎಲ್ ಟವರ್ಸ್ ಏನು ನಾವು ಕೊಟ್ಟಿದೀವಿ ಬಾಡಿಗೆಗೆ ನೂರು ಕೋಟಿ ಅವ್ರು ಯಾರು ಕೊಡಬೇಕು ಜಿಯೋದವ್ರು ಕೊಡಬೇಕು ಬಿಲ್ ಕೂಡ ರೇಸ್ ಮಾಡಿಲ್ಲ ನಾವು ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಅಂದ್ರೆ ಸರ್ಕಾರದ ರಿಪೋರ್ಟ್ ನೀವು ಅವ್ರನ್ನ ಕೇಳ್ಬೇಕು ನಮ್ಮನ್ನು ಕೇಳ್ಬೇಕಾ ಆರೋಪ ನೀವು ಮಾಡ್ತಾ ಇಲ್ಲ ಅವ್ರ ಸರ್ಕಾರ ರಿಪೋರ್ಟ್ ಇದು ನಾನು ಹೇಳಿರ್ತಕ್ಕಂಥ ರಿಪೋರ್ಟ್ ಸುಪ್ರೀಂ ಕೋರ್ಟ್ ಯಾರು ಫೈಲ್ ಮಾಡಿದ್ದಾರೆ ಪೆಲ್ಗಾಮ್ ಡ್ರಗ್ ಡ್ರಗ್ಸ್ ಸಿಕ್ಕಿರತಕ್ಕ ಯಾವುದು ಗುಜರಾತ್ ಪೋರ್ಟ್ ನಲ್ಲಿ ಡ್ರಗ್ಸ್ ಸಿಕ್ಕಿರತಕ್ಕಿಟೀಸ್ ನಲ್ಲಿ ಯೂಸ್ ಆಗಿದೆ ಅಂತ ನಾನು ಹೇಳಿ ಯಾರು ಹೇಳಿರೋದು ಎನ್ಐದ್ರು ಹೇಳಿರ್ತಕ್ಕಂಥದ್ದು ಸಿಐ ಜವ್ರು ಹೇಳಿರ್ತಕ್ಕಂಥದ್ದು ಎಪ್ಪಾ ಹದಿನೇಳು ನೂರು ಕೋಟಿ ನೀವು ರೇಸ್ ಮಾಡಬೇಕಾಗಿತ್ತು ಬಿಲ್ಲು ಜಿಯೋ ದ್ರಿಗೆ ಮಾಡಿಲ್ಲ ಅಂತ ಹೇಳಿದವ್ರು ಯಾರು ನಾವ್ ಹೇಳಿದ್ವಾ ಸಿ ರಿಪೋರ್ಟ್ ಹೇಳಿ ಇದ್ರ ಬಗ್ಗೆ ಕೇಳ್ರಿ ಅವ್ರೇನು ಉತ್ತರ ಕೊಡ್ತಾರೆ ಆಮೇಲೆ ಮತ್ತೆ ಮುಂದೆ ಮಾತಾಡೋಣ ಇದು ಎಪಿಸೋಡ್ ಎಪಿಸೋಡ್ ನಡೀತಾನೆ ಇರಬೇಕು ನಮಗೆ ಅವರಿಗೆ ಇದು ಸಮರ್ಪಕವಾಗಿ ಇನ್ನಾದ್ರೂ ಉತ್ತರ ಕೊಟ್ಟಿಲ್ಲಲ್ರಿ ಐವತ್ತಾರು ರೂಪಾಯಿ ಡಾಲರ್ ತೊಂಬತ್ತು ರೂಪಾಯಿ ಹೆಂಗಾಯ್ತು ಸ್ವಾತಂತ್ರ್ಯ ಸಿಕ್ಕಿದ ನಲ್ವತ್ತೇಳನ ಇಸಲಿಂದ ಹಿಡಿದು ಎರಡು ಸಾವಿರ ಹದಿನಾಲ್ಕನೇ ಸಿವರಿಗೆ ಐವತ್ತಾರು ರೂಪಾಯಿ ಒಂದು ಡಾಲರ್ ಇವತ್ತು ಕೇಳಬೇಕಲ್ರಿ ಇದು ಯಾರ ಪ್ರಶ್ನೆ ಇದನ್ ಬಿಜೆಪಿ ಮನೆಯ ದುಡ್ಡು ಅಂದ್ರೆ ಇದನ್ ಕಾಂಗ್ರೆಸ್ ಮನೆ ದುಡ್ಡು ಈ ದೇಶಕ್ಕೆ ಕೊಡೋದು ಜನ ನೋಡ್ರಿ ದೇಶದ ದುಡ್ಡು ಇದು ಸಾರ್ವಜನಿಕವಾಗಿ ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಸಾರ್ವಜನಿಕ ಜನರಿಗೆ ಅನುಕೂಲ ಆಗ್ತಕ್ಕಂಥದ್ದು ಆಗಬೇಕು ಹದಿನಾರೂವರೆ ಲಕ್ಷ ಕೋಟಿ ಉದ್ಯಮಿದಾರ ಸಾಲಮನ್ನಾ ಆಗಿದೆ ಹೌದು ಸೆಟ್ ಆಫೋ ಸೈಡ್ ಆಫೋ ಸೆಟ್ ಆಫೋ ವೇ ಆಫ್ ಅಂತ ಹೇಳ್ತಾರೆ ಬಡ್ರ್ದಂಗೆ ಮಾಡಿರಿ ಯಾವೊಬ್ಬ ಕಾಮನ್ ಮ್ಯಾನು ಮಧ್ಯಮ ಅವ್ರಿಗೆ ಒಂದು ಶೋ ಒಂದು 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 ಇನ್ಸ್ಟಾಲ್ಮೆಂಟ್ ಕಟ್ಟಿಲ್ಲ ಅಂದ್ರೆ ಇವತ್ತ ಬ್ಯಾಂಕ್ ಒಂದು ಸೀಸ್ ಮಾಡ್ತದ ಪ್ರಾಪರ್ಟಿ ಇವ್ರ ಪ್ರಾಪರ್ಟಿಗಳು ಸೀಸ್ ಮಾಡಿದ್ದೀರಾ ಸೀಜ್ ಮಾಡಿದಿರೇನು ರೀ ಇವತ್ತು ನಲ್ವತ್ತೈದು ಸಾವಿರ ಕೋಟಿ ಅನಿಲ್ ಅಂಬಾನಿಯವ್ರಿಗೆ ಕಟ್ಟಬೇಕಾಗಿತ್ತು ವೇ ಆಫ್ ಆಗಿ ಕೇವಲ ನಾನೂರ ಐವತ್ತು ಕೋಟಿ ನಲವತ್ತೈದು ಸಾವಿರ ಕೋಟಿ ಅನಲ ಅನಿಲ್ ಅವರು ಕೊಟ್ಟಬೇಕಾಗಿತ್ತು ಬ್ಯಾಂಕ್ ಸಾಲ ವೇ ಆಫ್ ಮಾಡಿ ಬರೀ ಕೇವಲ ನಾನ್ನೂರೈವತ್ತು ಕೋಟಿಗೆ ಐವತ್ತು ಸಾಲ ವೇ ಆಫ್ ಮಾಡ್ಕೊಂಡಿದ್ದಾರೆ ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ ಇವಾಗ ಬಂದ್ರೇನು ಓದ್ರು ಏನು ಸಿಸ್ಟಮ್ ಇರಬೇಕಂತ ಈ ರಾಜಕೀಯ ವ್ಯವಸ್ಥೆಯಲ್ಲಿ ನಾವಿರ್ತವೋ ಇಲ್ಲ ನಾನು ಶಾಸಕನಾಗ್ತೀರೋ ಇವರು ಆಗ್ತಾರಿಲ್ಲ ಗೌರ್ಮೆಂಟ್ ಲೆವೆಲಲ್ಲಿ ಯಾರು ಇರ್ತಾರೋ ಗೊತ್ತಿಲ್ಲ ಇವತ್ತು ಡಿ ಸಿ ಇದ್ದಾಳೆ ನಾನು ಇನ್ನೊಬ್ಬರು ಡಿ ಸಿ ಬರ್ತಾರೆ ಸಿಸ್ಟಮ್ನ ನಾವು ಇನ್ಪ್ಲೇಸ್ ತರಬೇಕು ಸಿಸ್ಟಮ್ ಸರಿ ಇದ್ದರೆ ಯಾರು ಬಂದ್ರೇನು ಈಸಿ ಆಗುತ್ತೆ ಆ ಸಿಸ್ಟಮ್ ತರ್ತಕ್ಕಂಥದ್ದು ಈ ಸಾರ್ವಜನಿಕ ಈ ಡೆಮೋಕ್ರಸಿ ಇಶ್ಯೂಸ್ ಡೆಮೋಕ್ರಸಿ ಸಿಸ್ಟಮ್ ನಲ್ಲಿ ಮಾಡ್ತಕ್ಕಂಥದ್ದು ಅದಕ್ಕೆ ನಾವು ಇವತ್ತು ಒಂದು ಡ್ರೈವ್ ಮಾಡ್ತಾ ಇದೀವಿ ನಾಳೆ ಯಾವುದೇ ಕಮಿಷನರ್ ಬರಲಿ ಯಾವುದೇ ಒಬ್ಬ ಜಿಲ್ಲಾ ಸಚಿವನ್ ಬರಲಿ ಯಾವುದೇ ಶಾಸಕನ ಬಂದ್ರೆ ಈ ಪಾಯಿಂಟ್ಸ್ ಅಡ್ರೆಸ್ ಮಾಡೋದಾದರೆ ಬಹುತೇಕ ನಮ್ಮ ಪ್ರಕಾರ ಸ್ವಲ್ಪ ಮಟ್ಟಿಗೆ ಜನಕ್ಕೆ ಅನುಕೂಲ ಆಗುತ್ತೆ ಅಂತ ಆ ಒಂದು ದೃಷ್ಟಿಯಿಂದ ನಾವು ಇವತ್ತು ಮಾಡ್ತಾ ಇದೀವಿ ಬಾಂಡ್ ಬಗ್ಗೆ ಮಾತಾಡ್ತಾರೆ ಬಿಜೆಪಿಯವರು ಇಲೆಕ್ಟ್ರ ಬಾಂಡ್ ಬಗ್ಗೆ ನೀವು ಅಷ್ಟೇ ನೀವಷ್ಟೇ ಬೆಟ್ಟಿಂಗ್ ಮಾಡಿರ್ತಾರಲ್ಲ ಈ ದೇಶದಲ್ಲಿ ಬೆಟ್ಟಿಂಗ್ ಆಗ್ತಲ್ಲ ಬೆಟ್ಟಿಂಗ್ನವ್ರ ಹತ್ರ ದುಡ್ಡು ತೊಗೊತಾ ಇದಾರೆ ಪಾರ್ಟಿ ಆಫೀಸಿಗೆ ಪಾರ್ಟಿ ಆಫೀಸ್ ಕಟ್ಲಿಕ್ಕೆ ಈ ದೇಶದ ಪಾರ್ಟಿ ಆಫೀಸ್ಗಳು ಬಿಜೆಪಿಯನ್ನು ಕಟ್ತಾ ಇದಾರೆ ಈ ಬೆಟ್ಟಿಂಗ್ ಅವ್ರ ಹತ್ರ ದುಡ್ಡು ಯಾರು ಇವ್ರು ಗೋಹತ್ಯೆ ಮಾಡ್ತಾರಲ್ಲ ಗೋಹತ್ಯೆ ಮಾಡಿ ಎಕ್ಸ್ಪೋರ್ಟ್ ಮಾಡ್ತಾ ಇದಾರಲ್ಲ ಅವ್ರ ಹತ್ರ ದುಡ್ಡು ತೊಳ್ತಾ ಇದಾರೆ ಇವರು ಯಾರು ತೋಳ್ತಾ ಇದಾರೆ ಬಿಜೆಪಿಯರು ಏನು ತೊಂದರೆ ದುಡ್ಡು ಬಾಂಡ್ ಬಾಂಡ್ನಲ್ಲಿ ಬೆಟ್ಟಿಂಗ್ ಮಾಡಿದವರು ಈ ಹೌಝಿ ರಮ್ಮಿ ಖೇಲೋ ಇಂಡಿಯಾ ಏಕ್ ಇಂಡಿಯಾ ಸ್ಮಾರ್ಟ್ ಇಂಡಿಯಾ ಈ ಇಂಡಿಯಾ ಇವೆಲ್ಲ ಮಾಡಿ ಈ ಸ್ಮಾರ್ಟ್ ಆ್ಯಪ್ಗಳು ಮಾಡಿ ಅಂದ್ರೆ ರೊಕ್ಕ ಪಡ್ಕೊಂಡು ಹೊಂಟಾರಲ್ಲ ಜನರದು ಮಾತಾಡೋಕೆ ಬಿಡ್ರಿ ಕ್ಲೀನಿಂಗ್ ಎರಡನೇದು ಯಾರ್ಯಾರು ಓಪನ್ ಪ್ರಾಪರ್ಟೀಸ್ಗಳು ಇರ್ತಿದ್ದಾರೆ ಅವರಿಗೆ ನಾವು ಸ್ಟ್ರಿಕ್ಟ್ ಆ್ಯಕ್ಷನ್ ತಗೊಳ್ತೀವಿ ಸುಮಾರು ಎಂಬತ್ತೆರಡು ಸಾವಿರಕ್ಕೂ ಹೆಚ್ಚು ಓಪನ್ ಪ್ರಾಪರ್ಟಿಗಳು ನಮ್ಮ ಹುಬ್ಬಳ್ಳಿದೆ ಆ ಓಪನ್ ಪ್ರಾಪರ್ಟಿಗಳ ಮಾಲೀಕರು ದಯಮಾಡಿ ನಿಮ್ಮ ನಿಮ್ಮ ಪ್ರಾಪರ್ಟಿ ನೀವು ಕ್ಲೀನ್ ಮಾಡ್ಕೊಳ್ಳಿ ಅದನ್ನು ಸ್ವಚ್ಛತೆ ಇಡ್ರಿ ಆ ಸ್ವಚ್ಛತೆ ಇಲ್ಲದಕ್ಕೆ ಸ್ವಲ್ಪ ಮಟ್ಟಿಗೆ ಪ್ರಾಬ್ಲಮ್ ಆಗ್ತಾ ಇದೆ ಆರ್ ನಾಟ್ ಗೋಯಿಂಗ್ ಟು ಬಿ ವೆರಿ ಫೋರ್ಸ್ಫುಲ್ ಬಟ್ ವಿ ವಾಂಟ್ ಟು ಬಿ ಕ್ರಿಯೇಟಿಂಗ್ ಎನ್ ಅವೇರ್ನೆಸ್ ನಿಮ್ಮಿಂದನೂ ನಮಗೆ ಸೊಸೈಟಿಗೆ ತೊಂದರೆ ಆಗ್ತಾ ಇದೆ ನಿಮ್ಮ ಓಪನ್ ಪ್ರಾಪರ್ಟಿನ ನೀವು ಚೆನ್ನಾಗಿ ಕಂಪೌಂಡನ್ನು ಮಾಡ್ಕೊಳ್ಳಿ ಅಥವಾ ಕ್ಲೀನ್ ಇಡಬೇಕು ಹಾವು ಹುಳ ಒಪ್ಪಡಿ ಹಂದಿ ಇದಕ್ಕೆಲ್ಲ ಸ್ಕೋಪ್ ಬರ್ತಾ ಇದೆ ನಿಮ್ಮ ಮುಖಾಂತರ ನಾವು ಫೈನ್ ಆಗ್ತಕ್ಕಂಥದ್ದು ಮಾಡೇ ಮಾಡ್ತೀವಿ ಬಟ್ ಫೈನ್ ಈಸ್ ನಾಟ್ ಅ ಸೊಲ್ಯೂಷನ್ ವಿ ವಾಂಟ್ ಟು ಕ್ರಿಯೇಟ್ ಎನ್ ಅವೇರ್ನೆಸ್ ಸೊ ನಿಮ್ಮ ಮುಖಾಂತರ ಪೇಪರ್ ಮುಖಾಂತರ ಜಾಗೃತಿಯನ್ನು ಮುಡಿಸ್ತೀವಿ ನೀವು ಆದರೂ ಕೂಡ ಮಾಡಿಲ್ಲ ಅಂತಂದರೆ ದನ್ ಅನ್ ಇಸ್ ದೆನ್ ಲಾಸ್ಟಿಸ್ ಕಾರ್ಪೊರೇಷನ್ ಡೆಫಿನೆಟ್ಲಿ ಕೊಟ್ಟು ಲಾಟ್ ಆಫ್ ಫೈನ್ ಸಂದರ್ಭ ಯಾಕಂದ್ರೆ ಫಲಾನುಭವಿಗಳಲ್ಲಿ ಯಾರು ಕೊಟ್ಟಿದ್ದಾರೆ ಯಾಕಂದ್ರೆ ಫಲಾನುಭವಿಗಳಿಗೆ ಡೈರೆಕ್ಟ್ ಆಗ ಗ್ರಾಮ ಪಂಚಾಯತಿಗೇನೇ ಹೋಗ್ಬೇಕು ಮುನ್ಸಿಪಾಲ್ಟಿಗನ ಬರಬೇಕು ಹಂಚಿಕೆ ಆಗೋದು ಮನೆಗಳು ಹೆಂಗಿಕೆ ಆಗ್ತಾವ್ರಿ ಒಂದು ಸಾವಿರ ಮನೆ ನನಗೆ ಕಾನ್ಸ್ಟೆನ್ಸಿಗೆ ಬಂದ್ರೆ ಗ್ರಾಮ ಪಂಚಾಯತಿ ಬರುತ್ತೆ ಗ್ರಾಮ ಪಂಚಾಯತಿ ಮುಖಾಂತರ ಮನೆಗಳು ಹಂಚಿಕೆ ಆಗುತ್ತೆ ಇದು ನನಗಿರ್ತಕ್ಕಂಥ ಮಾಹಿತಿ ಇದರ ತಪ್ಪಿದ್ರೆ ನಾನು ತಿಳ್ಕೊಳ್ಳಿನಿ ಆಯ್ಕೆ ಅವ್ರು ಮಾಡದ್ರಿ ಯಾವ್ದು ಇಲ್ಲೇ ಆದರಲ್ಲಾ ಚೇರ್ಮನ್ ಇಲ್ಲೇ ಆದ ಒಂದ್ ನಿಮಿಷ ಆಯ್ಕೆ ಮಾಡತಕ್ಕ ನನ್ನ ಕಾನ್ಸ್ಟಿಟನ್ಸಿ ಸಾವಿರ ಮನೆ ಕೊಟ್ರೆ ಗ್ರಾಮ ಪಂಚಾಯತ್ ಮುಖಾರ್ಂತ ಹೋಗ್ತದೆ ಒಂದೊಂದು ಗ್ರಾಮ ಪಂಚಾಯತ್ ಐವತ್ ಮನೆ ಹೋದ್ರೆ ಅಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತ್ ಸದಸ್ಯರು ಅದನ್ನ ಹಂಚ್ತಾರ ಅವ್ರು ಅಲ್ಲಿ ಮಿನಿಸ್ಟರ್ ಅನ್ಸೋದಲ್ಲ ಮನೆಗಳು ಹೇಳಿ ಇದು ನನಗಿರ್ತಕ್ಕಂಥ ಮಾಹಿತಿ